ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನದ ಚುನಾವಣೆಯಲ್ಲಿ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಪುತ್ರ ಸಚಿನ್ ಗೆಲುವು.
ಮೊದಲನೇದಾಗಿ ಅಪ್ಪಾಜಿ ಅಮ್ಮಂಗೆ ಅವ್ರ ಆಶೀರ್ವಾದಕ್ಕೆ ಗೆದ್ದಿದ್ದೀನಿ, ಅದಕ್ಕೆ thanks. ಅವರೆಲ್ಲ ಗುರುಗಳಿಗೂ thanks. Brahmadevaralli panchayat, Mannalli panchayat ಎಲ್ಲ ಲೀಡರ್ಸ್ಗೂ ಸ್ಪೆಷಲ್ thanks. ಯಾಕಂದ್ರೆ ಅವ್ರು ನಿಂತ್ಕೊಂಡು ಹೋರಾಟಕ್ಕೆ ಗೆದ್ದಿರೋದು. ಫ್ಯಾಮಿಲಿ ಎಲ್ಲರಿಗೂ thanks. ಇಡೀ ನಮ್ಮ ಅಪ್ಪಾಜಿ ಹೋರಾಟಕ್ಕೆ ಜೊತೆಗೆ ಸಾಥ್ ಕೊಟ್ಟಿರೋ ಎಲ್ಲ ಅವ್ರ ಕಾರ್ಯಕರ್ತರಿಗೂ ಸ್ಪೆಷಲ್ thanks ಹೇಳ್ತೀನಿ. ಈ ಗೆಲುವು ನಂದಲ್ಲ, ಎಲ್ಲಾರ್ದು. ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ಲೀಡರ್ಗಳು ಎಲ್ಲ ಕಡೆಯಿಂದ ಬಂದು ಸಪೋರ್ಟ್ ಮಾಡಿದ್ದಾರೆ. ಅವ್ರ ಆಶೀರ್ವಾದಕ್ಕೆ ಸದಾ ಚಿರಋಣಿಯಾಗಿರ್ತೀನಿ. ಈ ಗೆಲುವು ಅಪ್ಪಾಜಿಯವ್ರದ್ದು, ಬೆಂಬಲಿಗರು ನಂದಲ್ಲ.
ಸರ್, ಮೊದಲನೇ ಚುನಾವಣೆ ಸಕ್ರಿಯ.
ಎಷ್ಟು thanks ಹೇಳಿದ್ರು ಸಾಲಲ್ಲ, ಯಾಕಂದ್ರೆ ಮೊದಲನೇ ಸ್ಟೆಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರಲ್ಲಿ ಗೆಲುವು ತಗೊಂಡಾಗ ನಾವು ಒಂದ್ ಹೆಜ್ಜೆ ಹೋಗ್ತಾ ಹೋಗ್ತೀವಿ. ಅಲ್ಲಿ ಏನಾರ ಎಡವಿದ್ರೆ ಅದು ಬಹಳ ಹಿಂದಕ್ಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಸಣ್ಣದು ದೊಡ್ಡದು ಅಂತ ಬರಲ್ಲ. 240, 260 ಓಟ್ ತಗೊಂಡಿದ್ದೀನಿ. 260 ಜನಕ್ಕೂ ಸ್ಪೆಷಲ್ thanks ಹೇಳಿದೀನಿ. ಬಂದು ಇವತ್ತು ಓಟ್ ಹಾಕಿರೋರ್ಗೆ ಎಲ್ಲರಿಗೂ ಚಿರಋಣಿ. ಅದರಿಂದ ಎಲ್ಲ ಬಿಟ್ಟು ಇದನ್ನೇ ಇಂಪಾರ್ಟೆಂಟ್ ಆಗಿ ತಗೊಂಡು ಪ್ರತಿದಿನ ಪ್ರತಿ ರಾತ್ರಿ ಓಡಾಡಿದ್ದಾರೆ. ಅದಕ್ಕೋಸ್ಕರ
ಮುಂದಿನ ಯೋಜನೆಗಳೇನಿದೆ ಸರ್ ಈಗ?
ಏನಿಲ್ಲ, ನಮ್ಮ ಸೊಸೈಟಿನ ಇನ್ನೂ ಚೆನ್ನಾಗಿ ಮಾಡಬೇಕು. ಹಾಗೆ ನಮ್ಮ ಹೋಬ್ಳಿ ತಾಲೂಕಲ್ಲಿ ಏನೇನಿದೆ ಕಾರ್ಯಕ್ರಮಗಳು ಅದನ್ನೆಲ್ಲ ಚೆನ್ನಾಗಿ ತಗೊಂಡು ಹೋಗ್ಬೇಕು.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಇವತ್ತಿನ ಗೆಲುವು ನಮ್ಮೆಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರದು. ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಕೇಂದ್ರೀಕೃತವಾಗಿ ಹೋರಾಟವನ್ನು ಮಾಡಿದ್ರು. ಇಡೀ ಇತಿಹಾಸದಲ್ಲಿ ಬ್ರಹ್ಮದೇವರಹಳ್ಳಿ ಸೊಸೈಟಿಲಿ ಯಾವುದೇ ಒಂದು ಚುನಾವಣೆ ನಡೆದಿರಲಿಲ್ಲ. ಈ ಸರಿಯಿಂದ ನನ್ನ ತಮ್ಮ ಮುಂದಾಳತ್ವ ವಹಿಸ್ಕೊಂಡು ಈ ಸರಿ ನಾವು ಚುನಾವಣೆಯಲ್ಲಿ ಗೆದ್ದೇ ಬರಬೇಕು, ಯಾವುದೇ ಕಾರಣಕ್ಕೂ ಬಹುಮತಕ್ಕೆ ಹೋಗ್ಬಾರ್ದು ಅಂತ ತೀರ್ಮಾನ ತಗೊಂಡು ಹೋರಾಟಕ್ಕೆ ನಾಂದಿ ಆಡಿದ್ರು. ಆ ನಾಂದಿಗೆ ಎಲ್ಲಾ ನಮ್ಮ ಚಲುವರಾಯಸ್ವಾಮಿ ಏನು ಸ್ವಾಮಿಗೌಡರಿದ್ದಾರೆ, ಇವರು ಕಾಲೇಜು ಯಾರ್ಯಾರು ಮುಖಂಡರುಗಳಿದ್ದಾರೆ ಅವರೆಲ್ಲ ಸಹಕಾರ ಮತ್ತು ಎಲ್ಲಾ ಯುವಕರುಗಳು ಮತ್ತೆ ತಾಯಂದಿರು ತಂಗಿಯಂದಿರು ಎಲ್ಲರೂ ಸೇರಿ ಇವತ್ತು ಅವರ ಮಗನ್ನ ಒಂದು ಮುನ್ನಡೆಯನ್ನ ಹೆಜ್ಜೆ ಇಡಿಸಿದ್ದಾರೆ. ಈ ಹೆಜ್ಜೆ ಇದೇ ರೀತಿ ಕಂಟಿನ್ಯೂ ಆಗ್ಲಿ ಅಂತ ಕೇಳ್ಕೊತೀನಿ, ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಜೈ ಜೈ ಕಾಂಗ್ರೆಸ್.